ಮೋಕ್ಷಿತಾ ಪೈ ಗೊತ್ತಿದೆ ಅಲ್ವಾ? ಪಾರು ಧಾರಾವಾಹಿಯ ಮೂಲಕ ಫೇಮಸ್ ಆಗಿದ್ದಂತ ಮೋಕ್ಷಿತಾ ಪೈ ಅವರ ತಮ್ಮನ ಒಂದು ಉಪನಯನ ಕಾರ್ಯಕ್ರಮವನ್ನ ಸಂಭ್ರಮ ಸಡಗರದಿಂದ ಮಾಡಿ ಮುಗಿಸಿದ್ದಾರೆ ಮೋಕ್ಷಿತಾ ಅವರು. ಪಾರು ಧಾರಾವಾಹಿಯಲ್ಲಿ ತುಂಬಾ ಚೆನ್ನಾಗಿ ಪಾರು ಪಾತ್ರವನ್ನ ಮಾಡ್ತಾ ಇದ್ರು. ಪಾರು ಧಾರಾವಾಹಿ ತುಂಬಾನೇ ಹೆಸರುವಾಸಿಯಾಗಿತ್ತು. ಸಿಕ್ಕಾಪಟ್ಟೆ ಸಂಚಿಕೆಗಳು ಕೂಡ ಬಂತು. ಒಳ್ಳೆ ರೇಟಿಂಗ್ ಟಿ ಆರ್ ಪಿ ಅನ್ನು ಕೂಡ ಪಡೆದುಕೊಂಡಿತ್ತು. ಅದರಲ್ಲಿ ಮೋಕ್ಷಿತಾ ಅವರು ತುಂಬಾ ಚೆನ್ನಾಗಿ ನಡೆಸ್ತಿದ್ರು. ಇವರಿಗೆ ಪ್ರೀತಿಯ ಮುದ್ದಿನ ತಮ್ಮ ಇದ್ದಾರೆ. ಸೊ ಒಂದು ಇಪ್ಪತ್ತು ವರ್ಷ ಆದಂತಹ ಕಾರಣ ಉಪನಯನವನ್ನ ಮಾಡ್ತಾರೆ. ಮನೆಯಲ್ಲಿ ಉಪನಯನವನ್ನ ಮಾಡಿ ಮುಗಿಸಿ ತುಂಬಾ ಜನರಿಗೆ ಒಂದು ಐವತ್ತರಿಂದ ಎಂಬತ್ತು ಜನರಿಗೆ ಊಟವನ್ನು ಕೂಡ ಹಾಕ್ತಾರೆ. ಅವರ ಸಂಬಂಧಿಕರು, ಒಂದು ಸ್ಯಾಂಡಲ್ವುಡ್ ಅಂದ್ರೆ ಕಿರುತೆರೆಯ ಆ, ಕಲಾವಿದರು, ಸ್ವಲ್ಪ ಸ್ನೇಹಿತರು ಕೂಡ ಬಂದಿರ್ತಾರೆ. ಒಂದು ಫಂಕ್ಷನ್ ಅಟೆಂಡ್ ಮಾಡ್ತಾರೆ. ಅಂಗವಿಕಲ ತಮ್ಮ ಚಿಕ್ಕ ವಯಸ್ಸಿನಿಂದಲೂ ಕೂಡ ಇದೆ ಇದೇ ರೀತಿಯ ಒಂದು ಪರಿಸ್ಥಿತಿ. ಮೋಕ್ಷಿತ ಅವರೇ ನೋಡ್ಕೊಳ್ಳೋದು. ತಾಯಿ ಕೆಲಸಕ್ಕೆ ಹೋಗ್ತಾರೆ, ಒಂದು ಗೌರ್ಮೆಂಟ್ ಕೆಲಸ. ಸೊ ಹೀಗಾಗಿ ಮೋಕ್ಷಿತ ಅವರೇ ತಮ್ಮನನ್ನ ನೋಡ್ಕೋತಾರೆ. ರೆಡಿ ಮಾಡುವುದು, ಸ್ನಾನ ಮಾಡಿಸೋದು ಎಲ್ಲವನ್ನೂ ಕೂಡ, ಜೊತೆಗೆ ಶೂಟಿಂಗ್ ಅನ್ನು ಕೂಡ ಮೇಂಟೈನ್ ಮಾಡ್ಬೇಕಾಗುತ್ತೆ. ತುಂಬಾನೇ ಕಷ್ಟ ಆದ್ರೂ ಕೂಡ ಅದನ್ನ ಬಿಟ್ಟಿಲ್ಲ. ತಮ್ಮನ ಮೇಲೆ ಅಷ್ಟೊಂದು ಪ್ರೀತಿಯ ಒಲವು ಇದೆ. ತುಂಬಾ ಒಂದು ಮಗುವಿನ ರೀತಿ ಅವರ ತಮ್ಮ, ಬುದ್ಧಿಮಾಂದ್ಯ, ಸ್ವಲ್ಪ ಅಂಗವಿಕಲ. ಸೊ ಅದಕ್ಕೋಸ್ಕರ ಮೋಕ್ಷಿತ ಅವರೇ ಎಲ್ಲ ಕಂಪ್ಲೀಟ್ ಟೇಕ್ ಕೇರ್ ಮಾಡೋದು. ಇದೀಗ ಮುಂದೆ ನಿಂತು ಉಪನಯನವನ್ನು ಕೂಡ ಮಾಡಿಸಿದ್ದಾರೆ. ಇಪ್ಪತ್ತು ವರ್ಷ ನೋಡ್ತಾ ಇರ್ಬೋದು. ಕೆಲವೊಂದಿಷ್ಟು ಅಪರೂಪದ ಕ್ಷಣಗಳನ್ನ ಇಲ್ಲಿ ಡಿಸ್ಪ್ಲೇ ಕೂಡ ಆಗ್ತಾ ಇದೆ. ನಿಮ್ಗೂ ಕೂಡ ಮೋಕ್ಷಿತ ಇಷ್ಟಾನೆ? ನೀವು ಕೂಡ ಮೋಕ್ಷಿತ ಅವರಿಗೆ ಸಪೋರ್ಟ್ ಮಾಡ್ತೀರಾ? ಪಾರು ಧಾರಾವಾಹಿ ಪ್ರತಿಯೊಬ್ಬರು ಸಹ ನೋಡೇ ಇರ್ತಾರೆ. ಅಷ್ಟು ಚೆನ್ನಾಗಿ ಬರ್ತಾ ಇತ್ತು ಪಾರು ಧಾರಾವಾಹಿ. ಎಲ್ಲರೂ ಕೂಡ ಇಷ್ಟಪಟ್ಟಿದ್ದಾರೆ, ಮೆಚ್ಚಿಕೊಂಡಿದ್ದಾರೆ. ಮುಂದೆನೂ ಕೂಡ ಬೇರೆ ಬೇರೆ ಪ್ರಾಜೆಕ್ಟ್ ಗಳಲ್ಲಿ ಕಾಣಿಸ್ಕೋತಾರೆ ಮೋಕ್ಷಿತ. ಸ್ಯಾಂಡಲ್ವುಡ್ ನಲ್ಲಿ ನಟಿಸ್ಬೇಕು, ಒಂದೊಳ್ಳೆ ಸಿನಿಮಾ ಮಾಡ್ಬೇಕು ಅಂತ ಮೋಕ್ಷಿತ ಅವ್ರಿಗೂ ಕೂಡ ಕನಸಿದೆ. ನೋಡೋಣ, ಆದಷ್ಟು ಬೇಗ ಕನಸು ಈಡೇರ್ಲಿ. ನೀವು ಕೂಡ ವಿಶ್ ಮಾಡಿ. ಕೆಲವೊಂದಿಷ್ಟು ಅಪರೂಪದ ಕ್ಷಣಗಳನ್ನ ನೀವು ಇಲ್ಲಿ ನೋಡ್ಬೋದು.